من Manu... ಕೆನರಾ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಮತ್ತೆ ಹನ್ನೆರಡು ಜನರನ್ನ ಬಂಧಿಸಲಾಗಿದೆ ಒಟ್ಟು ಇಲ್ಲಿಯವರೆಗೆ ಹದಿನೈದು ಜನರ ಆರೋಪಿಗಳ ಬಂಧನವಾಗಿದೆ ಬಾಲರಾಜ್ ಮನಿಕಂ ಯರೆಕುಲಾ ಚಂದನ್ ರಾಜ್ ಪಿಳ್ಳೆ ಗೊಂಡು ಜೋಸೆಫ್ ಶಾಮ್ ಬಾಬು ಪೀಟರ್ ಚಂದ್ರಪಾಲ್ ಇಜಾಜ್ ಧಾರವಾಡ್ ಸುಸೈ ರಾಜ್ ಡ್ಯಾನಿಯಲ್ ಬಾಬುರಾವ್ ಮಿರಿಯಾಲ್ ಮಹಮ್ಮದ್ ಆಸಿಫ್ ಕಲ್ಲೂರ್ ಅನಿಲ್ ಮಿರಿಯಾಲ್ ಮೋಹನ್ ಕುಮಾರ್ ಸುಲೇಮನ್ ಮೆಸ್ಲಿ ಪಲುಕುರಿ ಮರಿಯಾದಾಸ ಗೋನಾ ಬಂಧಿತ ಆರೋಪಿಗಳು ಬಂಧಿತರು ಹುಬ್ಬಳ್ಳಿ ಮೂಲದವರು ಅಲ್ಲದೆ ಈ ಹಿಂದೆ ಮೂವರು ಆರೋಪಿಗಳ ಬಂಧನ ಮಾಡಲಾಗಿತ್ತು ಇದೀಗ ಬಂಧಿತ ಆರೋಪಿಗಳಿಂದ ಮೂವತ್ತೊಂಬತ್ತು ಕೆಜಿ ಗಟ್ಟಿ ಬಂಗಾರ ಒಂದು ಪಾಯಿಂಟ್ ಹದಿನಾರು ಕೋಟಿ ನಗದು ಕೃತ್ಯಕ್ಕೆ ಬಳಸಿದ ವಾಹನಗಳು ಸೇರಿದಂತೆ ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿ ಅಧಿಕ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ನ್ಯೂಸ್ ರಿಪೋರ್ಟ್ ಮೆಹಬೂಬ್ ಗುಂತ್ಕಲ್ ಸಮೃದ್ಧ ಕರ್ನಾಟಕ ನ್ಯೂಸ್ ವಿಜಯಪುರ ಲಾಸ್ಟ್ ಹದಿನೈದು ದಿವಸದಲ್ಲಿ ಇದೇ ತನಿಖೆ ಮುಂದೆ ಬರೆಸಿಕೊಂಡು ನಮ್ಮ ಎಂಟ್ ವಿವೇಂದ್ರ ಸಂದರು ಕಾರ್ಯಾಚರಣೆಯಲ್ಲಿ ಇನ್ನೂ ಎಡಿಷನಲ್ ಆಗಿ ಹನ್ನೆರಡು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಲಾಗಿದೆ ಈ ಹನ್ನೆರಡು ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೇಲ್ವೆ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ ಬಾಲರಾಜ್ ಬಾಬುರಾವ್ ಮತ್ತು ಸೋಲೋಮನ್ ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಗ್ರಂಥಕ್ಕೆ ಬಳಸ್ಕೊಳ್ಲಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ ಇನ್ನೊಂದು ಇದರಲ್ಲಿ ಹನ್ನೆರಡು ಜನ ಪೈಕಿರಲ್ಲಿ ಇರಲಿ ಮೊಹಮ್ಮದ್ ಆಸೀಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರಿಜರಿನ ಲಾಕ್ ಕೀನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದೆ ಅದು ಸಹ ಈ ದಸ್ತಗಿರಿ ಕೀಮ್ನಲ್ಲಿ ಶಾಮೀಲಾಗಿದೆ ಸೊ ಟೋಟಲ್ ಈಗ ಹದಿನೈದು ಜನ ಅರೆಸ್ಟ್ ಆಗಿದ್ದಾರೆ ಫಸ್ಟ್ ಫೇಸ್ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು ಈಗ ಇನ್ನೂ ಅಡಿಷನಲ್ ಆಗಿ ಹನ್ನೆರಡು ಜನ ದಸ್ತಗಿರಿ ಆಗಿದ್ದಾರೆ ವಿವರ ಈ ಪ್ರೆಸ್ ನೋಟ್ನಲ್ಲಿ ಓಲ್ಡ್ ಆಗಿದೆ ಪ್ರಾಪರ್ಟಿ ರಿಕವರಿ ಪೈಕಿ ಹೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು ಹತ್ತೂವರೆ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಫೋಟಿ ವರ್ಷದ್ದು ಪ್ರಾಪರ್ಟಿ ರಿಕವರಿ ಆಗಿತ್ತು ಈಗ ಲಾಸ್ಟ್ ಹದಿನೈದು ದಿವಸ ಕಾರ್ಯಾಚರಣೆಯಲ್ಲಿ ಮೆಲ್ಟೆಡ್ ಗೋಲ್ಡ್ ಬಂಗಾರದ ಜ್ಯುವೆಲ್ರಿ ತಟ್ಟೆಗೆ ಬಳಸಿದ್ದ ವೆಹಿಕಲ್ಗಳನ್ನು ಮತ್ತು ಕ್ಯಾಶ್ ಸೇರಿ ಸುಮಾರು ಥರ್ಟಿ ನೈನ್ ಪಾಯಿಂಟ್ ಟೂ ಸಿಕ್ಸ್ ಕೋಟಿ ವೆಲ್ಯೂನ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ತಥ್ಯ ಏನಂದರೆ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಟೈಕ್ ವತಿಯಿಂದ ಐವತ್ತೆಂಟು ಕೆ ಜಿ ಸುಮಾರು ಬಂಗಾರದ ಜುವೆಲ್ರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ಕ್ರಾಸ್ ವೇಟ್ ಬದಲಾಗಿ ಈಗ ನೇಟ್ ವೇಟ್ ನೋಡಿದರೆ ಸುಮಾರು ನಲವತ್ತು ಕೆ ಜಿ ಸೆವೆನ್ ಹಂಡ್ರೆಡ್ ಗ್ರಾಮ್ ನೆಟ್ ವೇಟ್ ತುಕ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ ತನಿಖೆನಲ್ಲಿ ಅದನ್ನು ಕೂಡ ಹೊರಸಿ ಪಡಿಸಿದ್ದೀವಿ ಈ ಪ್ರಕರಣ ನಮಗೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು ಯಾಕೆಂದರೆ ನಿಮಗೆ ಎಲ್ಲರದು ಗೊತ್ತಿದ್ರು ಮಾಹಿತಿ ಪ್ರಕಾರ ಇವರು ಫರ್ವರಿ ತಿಂಗಳಿಂದ ಕೀ ನಟಿಫಿಕೇಶನ್ ಮಾಡಿ ಲಾಸ್ಟ್ ನಾಲ್ಕು ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಸ್ಕಿದ್ದಾರೆ ಬಟ್ ನಮ್ಮ ತಂಡ ಒಂದು ತಿಂಗಳು ಒಳಗಡೆ ಒಂದು ತಿಂಗಳು ಒಳಗಡೆ ಈ ಕೇಸನ್ನು ಪತ್ತೆ ಮಾಡಿ